R C B ಸೋಲಿಗೆ ಇದೇ ಕಾರಣ ಕನ್ನಡಿಗ kl Rahul ಆರ್ಭಟ ಆರ್ ಸಿ ಬಿ ಧೂಳಿಪಟ ಟಾಸ್ ಸೋತು ಮೊದಲು R C B batting power ಪ್ಲೇಯಲ್ಲಿ ಬೆಂಕಿ ಆರ್ಭಟ ಸಾಲ್ಟ್ ರನ್ಔಟ್ ಆದ ನಂತರ ಆರ್ ಸಿ ಬಿ ತಂಡ ತತ್ತರಿಸಿ ಹೋಗುತ್ತೆ ಆರ್ ಸಿ ಬಿ ತಂಡದ ವಿರುದ್ಧ kl Rahul ಅವರು ನಾಯಿಗೆ ಹೊಡೆದಂಗೆ ಹೊಡೆದಿದ್ದಾರೆ ಚಿನ್ನಸ್ವಾಮಿ ವಿಕೆಟಲ್ಲಿ ಹೇಗೆ ಬ್ಯಾಟಿಂಗ್ ಆಡಬೇಕು ಅಂತ ತೋರಿಸ್ಕೊಟ್ಟಿದ್ದಾರೆ ಗುರು ninety three runs seven runs ಇದ್ದಾಗ ಕ್ಯಾಚ್ ಡ್ರಾಪ್ ಆಗುತ್ತೆ ಆದರೆ ಅಲ್ಲಿಂದ K L Rahul non stoppable ಅಂತ ಹೇಳ್ಬೋದು ಡೆಲ್ಲಿ ತಂಡ ಸೋಲುವ ಸಿಚುವೇಶನ್ಗೆ ಬಂದಿತ್ತು ಅಲ್ಲಿಂದ kl Rahul ಅವರು ಒನ್ ಮ್ಯಾನ್ ಆರ್ಮಿಯಾಗಿ ನಿಂತ್ಕೊಂಡು ಪಂದ್ಯವನ್ನು ಗೆಲ್ಲಿಸಿದ್ದಾರೆ ಕನ್ನಡಿಗ K L Rahul R C B ತಂಡಕ್ಕೆ ಪಿಕ್ ಆಗಬೇಕಾಗಿತ್ತು ಡೆಲ್ಲಿ ತಂಡಕ್ಕೆ ಹೋದರು ನಾಯಿಗೆ ಹೊಡೆದಂಗೆ ಹೊಡೆದ್ರು ಪಂದ್ಯವನ್ನು ಗೆಲ್ಲಿಸಿದ್ರು ಆರ್ ಸಿ ಬಿ ತಂಡ ಒನ್ ಸಿಕ್ಸ್ಟಿ ತ್ರೀ ಹೊಡೆಯುತ್ತೆ ಡೆಲ್ಲಿ ತಂಡ one sixty nine K L Rahul ninety three Stubbs thirty eight ಆ ಕಡೆ ಆರ್ ಸಿ ಬಿ ತಂಡದ ಕಡೆ ಚೆನ್ನಾಗಾಡಿದ್ದು ಫಿಲಿಪ್ ಸಾಲ್ಟ್ ಸಾಲ್ಟ್ ಹದಿನೇಳು ಬಾಲ್ಗೆ ಮೂವತ್ತೇಳು ಬ್ಲಿಸ್ಟರಿಂಗ್ ಸ್ಟಾ ಸ್ಟಾರ್ಟ್ ಅಂತ ಹೇಳ್ಬೋದು ಟಿಮ್ ಡೇವಿಡ್ ಮೂವತ್ತೇಳು ರಜತ್ ಪಾಟಿದಾರ್ ಇಪ್ಪತ್ತೈದು ಸಾಲ್ಟ್ ಬೇಗನೆ ಔಟ್ ಆಗ್ತಾರೆ ರನ್ಔಟ್ ಆಗ್ತಾರೆ ಅಲ್ಲಿಂದ ಮ್ಯಾಚು ಟರ್ನ್ ಆಗುತ್ತೆ ದೇವದತ್ ಪಡಿಕಲ್ ವರ್ಸ್ಟ್ ಪರ್ಫಾರ್ಮೆನ್ಸ್ ಜಿತೇಶ್ ಶರ್ಮಾ ವರ್ಸ್ಟು ಅದಾದಮೇಲೆ ಇವರು ಕೂಡ ವರ್ಸ್ಟ್ ಪರ್ಫಾರ್ಮೆನ್ಸ್ ಕೊಡ್ತಾರೆ ಯಾರು ಹೇಳಿ ಪ್ರಮುಖ ಆಟಗಾರ Livingstone Kuldeep Yadav super bowling ನಿಜ್ ನಿಗಮ್ ಸೂಪರ್ ಬೌಲಿಂಗ್ ಮೋಹಿತ್ ಶರ್ಮಾ ಚೆನ್ನಾಗಿ ಹಾಕಿದ್ರು ಆರ್ ಸಿ ಬಿ ಸೋಲಿಗೆ ಕಾರಣ ನಮ್ಮ ತಂಡದ ಬ್ಯಾಟಿಂಗ್ ಅಂತಲೇ ಹೇಳ್ಬೋದು ಬೌಲಿಂಗ್ ಒಂದು ಹಂತಕ್ಕೆ ಚೆನ್ನಾಗಿತ್ತು kl Rahul ಅವರು ನಿಂತ್ಕೊಂಡು ಪಂದ್ಯವನ್ನು ಗೆಲ್ಸಿದ್ರು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಾನಿದ್ದೀನಿ ನಾನು ಗೆಲ್ಲಿಸ್ತೀನಿ ಅಂತ ಕೊನೆಯಲ್ಲಿ ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟರು ಇದು ಆರ್ ಸಿ ಬಿ ಸೋಲಿಗೆ ಕಾರಣ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಫಾಲೋ ಮಾಡಿ.